ರತ್ನ ರತ್ನ ಬಾರ್ರೆ ವರ್ಕೆ. ಏ ರತ್ನ, ನನಗೆ ಬೈತೀನಿ ನೀನು? ಏಯ್, ನನ್ನನ್ನೇ ಬೈತೀನಿ ನೀನು? ನಾನು ಕುಡಿಯಕ್ಕೆ ದುಡ್ಡು ಖರ್ಚು ಮಾಡ್ಕೊಂಡಿನಿ ಅಂತ ಹೇಳ್ತೀನಿ ನೀನು.
ಯಪ್ಪ ಯಪ್ಪ ರೀ, ನೀವೇನ್ರಿ ಇವತ್ತು ಕುಡ್ಕೊಂಡ್ ಬಂದಿರಾ?
ಏಯ್, ನಿನ್ನ ಹತ್ರ ಅಷ್ಟು ಅವಮಾನ ಮಾಡಿಸ್ಕೊಂಡ್ಮೇಲೆ ನಾನು ಕುಡಿದಂಗಿರ್ತೀನೇನೆ? ಏಯ್ ಮನೆಯಾಳಿ.
ರೀ ರೀ, ನೀವು ನಿಜ ಕುಡ್ಕೊಂಡ್ ಬಂದಿದ್ದೀರಾ ಇಲ್ಲ ನನ್ನ ನಾಟಕ ಮಾಡ್ತಿದ್ದೀರಾ?
ಏ, ನಾವಿರೋದಂತೂ ಹೇಳ್ಕೊಂತೀವಪ್ಪ, ಕುಡ್ತಿದ್ರೆ ಕುಡ್ತಿತೀವಿ ಅಂತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತೀವಿ.
ರೀ ರೀ, ಇವತ್ತು ನನ್ನ ತಂಗಿ ಗಿ- ಗಿರಿಜ ಬಂದವಳೆ, ನೀ ನೀವೇನ್ರಿ ಇವತ್ತು ಕು- ಕುಡ್ಕೊಂಡ್ ಬಂದಿದ್ದೀರಾ?
ಏಯ್, ನಿನ್ನ ತಂಗಿ ಬರ್ತಾವಳೆ ಅಂತ ಹೇಳ್ದೆ ತಾನೆ? ಹೇಳೋದ್ಮೇಲೆ ನೀಟಾಗಿ ಮಾತಾಡ್ಬೇಕಿತ್ತು ತಾನೆ ನನ್ನ ಹತ್ರ? ನನಗೆ ಬೈತೀಯಲ್ಲೇ ನೀನು? ನೀನು ನಿಮ್ಮಪ್ಪ ಅಮ್ಮನ ಹತ್ರ ಮಾತಾಡ್ತಿರೋದಕ್ಕೆ ನಾನೇನೆ ಕಾರಣ? ತಿಂಗಳಾಗ ಒಂದು ಹತ್ತು ಸೀರೆ ತೆಗೆಸ್ಕೊಂತೀಯ ನನ್ನ ಕೈಯಾಗ? ನಿನಗೆ ತಗೊಟ್ಟೆ ತಗೊಟ್ಟೆ ನಾನು ಸಾಲ ಮಾಡ್ಕೊಂಡಿದ್ದೀನಿ ಕಣೆ. ನಮ್ಮಪ್ಪ ಅಮ್ಮನ ಮಾತು ಕೇಳಬೇಕಿತ್ತು ನಾನು ಅವತ್ತು.
ರೀ, ಅತ್ತೆ ಮಾವ ಇಷ್ಟು ದಿನ ಆಯ್ತು ನನಗೆ ಒಂದು ಮಾತು ಅಂದಿಲ್ಲ ರೀ. ನೀವು ಬೇಕ್ ಬೇಕ್- ಬೇಕಾದ್ರೆ ಅತ್ತೆ ಮಾವನ್ನೇ ಕೇಳಿ, ನಾನೇನಾರು ಅವ್ರ ಹತ್ರ ಕೆಟ್ಟದಾಗಿ ನಡ್ಕೊಂಡಿದ್ದೀನ ಏನು ಎತ್ತ ಅಂತೇಳಿ. ನೀವು ಎದಕ್ರಿ ನನ್ಗೆ ಈ ತರ ಶಿಕ್ಷೆ ಕೊಡ್ತಿದ್ದೀರಾ?
ಓಹೋ, ಇವಳಿಗೆ ಹೇಳ್ಬಿಟ್ರೆ ಶಿ- ಶಿ- ಶಿಕ್ಷೆ ಅಂತೆ. ಓಹೋ.
ಏನಮ್ಮ ರತ್ನ, ಏನಂತ ನಿನ್ ಗಂಡಂದು? ಅತ್ತೆ, ಇವತ್ತು ನನ್ನ ತಂಗಿ ಬಂದಿದ್ದಾಳೆ ಅತ್ತೆ, ಆದ್ರೆ ನಿಮ್ಮ ಮಗ ಇವತ್ತು ಕುಡ್ಕೊಂಡ್ ಬಂದಿದ್ದಾನೆ. ಏನೋ ಬಂದಿರೋದು ನಿನ್ಗೆ? ಕುಡ್ಕೊಂಡ್ ಬಂದಿದ್ಯಾ ಮನೆಗೆ ನೀನು?
ಮದರಿಂದ್ಲ ಮದರಿಂದ್ಲ ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರು.
ಏ, ನಿಂಗೆ ಅಷ್ಟು ಗೊತ್ತಾಗಲ್ವೇನೋ? ರತ್ನ ತಂಗಿ ಬಂದಿದ್ದಾಳೆ, ಅವಳು ನಮ್ಮ ಮನೆ ಮಗಳಿದ್ದಂಗ. ನೀನ್ ಅಂತವ್ರ ಎದುರುಗೆಲ್ಲ ಈ ತರ ಕುಡ್ಕೊಂಡ್ ಬಂದು ನಮ್ಮ ಮನೆ ತೆಗಿತೀಯೇನೋ?
ಮದರಿಂದ್ಲ ನನ್ನ ಯಾರ ಮನ ಮರ್ಯಾದೆನೂ ತೆಗಿತಿಲ್ಲ. ನಾನು ಮದುವೆ ಆಗಿರೋದಕ್ಕೆ ಇವಳಿಗೆ ಇವಳ ಮಾನ ಮರ್ಯಾದೆ ಎಲ್ಲ ಹೋಗೈತಂತೆ. ಇವರಪ್ಪ ಅಮ್ಮನ ಹತ್ರ ಮಾತು ಬಿಟ್ಟವಳಂತೆ. ಇವರಪ್ಪ ಅಮ್ಮ ನಮ್ಮ ಮನೆಗೆ ಬರೋಲ್ಲಂತೆ.
ನೀನ್ ಈ ಜನ್ಮದಲ್ಲಿ ಬುದ್ಧಿ ಕಲಿಯಕ್ಕಿಲ್ಲ ಕಣೋ. ಆ ಹುಡುಗಿನ ಪಾಪ ಅಯ್ಯೋ ಅನ್ನಿಸ್ತಷ್ಟು ನಿನ್ ತಂಗಿನೂ ಅಷ್ಟೇ ನೋವು ತಿಂತಾಳೆ ಕಣೋ.
ಮದರಿಂದ್ಲ ನನ್ನ ಹತ್ರ ನೀನು ಅಕ್ಕ ತಂಗಿ ಅಪ್ಪ ಅಮ್ಮ ಅಣ್ಣ ಹೆಂಡ್ತಿ ಎಲ್ಲ ಸೆಂಟಿಮೆಂಟ್ ನನ್ನ ಹತ್ರ ತರಕ್ಕೆ ಹೋಗ್ಬೇಡ ನೀನು.
ನೀನ್ ಇಷ್ಟು ಕುಡ್ಕೊಂಡ್ ಬಂದ್ರೆ ನಿನ್ ಹೆಂಡತಿ ಕೂಲಿ ಕೆಲ್ಸಕ್ಕೆ ಹೋಗಿ ನಿನಗೆ ದುಡ್ಡು ತಂದು ಹಾಕ್ತಿದ್ದಾಳಲ್ಲ, ಅವಳು ತಪ್ಪು ಕಣೋ, ನಿಂದಲ್ಲ.
ಮದರಿಂದ್ಲ ನಾನೇನು ಕೆಲ್ಸಕ್ಕೆ ಹೋಗು ಅಂತೇಳಿಲ್ಲ, ಬಿಡು ಅಂತೇಳಿಲ್ಲ. ದಿನ ನೂರು ರೂಪಾಯಿ ಕೊಡ್ತೀನಿ, ಸ್ವಂತ ಮನೇಲಿದ್ದೀವಿ, ಆರಾಮಾಗಿರ್ಬೋದಿತ್ತು. ಅದು ಅವಳಿಗೆ ಬಿಟ್ಟಿತ್ತು. ಹೋಗ್ಬೇಕು ಬಿಡಬೇಕು, ನನ್ನ ಒಡವೆ ಮಾಡಿಸ್ಕೊಬೇಕು, ನಾನು ಸೀರೆ ತಕ್ಕೋಬೇಕು. ಈ ಥರ ಅಂದರೆ ಪ್ರತಿಯೊಬ್ಬರು ಕೆಲ್ಸಕ್ಕೆ ಹೋಗಲೇಬೇಕು.
ಅಯ್ಯೋ ಮನೆಯಾಳ, ಹುಡುಗಿ ಹಗಲು ರಾತ್ರಿ ಅಂದಂಗೆ ದುಡ್ದು ದುಡ್ದು ತಂದಾಗ್ತೈತಲ್ಲ ನಿನ್ಗೆ. ಮಕ್ಳು ಓದಿಸ್ಬೇಕು, ನೀನ್ ಮಾಡ್ಕೊಂಡ್ರೆ ಸಾಲ ತೀರಿಸ್ಬೇಕು, ಅದು ಇದು ಅಂತ ಹೇಳಿ ಸಾಲ ತೀರಿಸ್ತೈತೆ ಕಣೋ. ಆ ಹುಡುಗಿ ಇಷ್ಟು ದಿನ ಆಯ್ತು ಒಂದ್ ಸೀರೆ ತಗೊಂಡ್ರೆ ಅದ್ ನೋಡಿಲ್ಲ ಕಣೋ ನಾನು.
ಮದರಿಂದ್ಲ ಮದರಿಂದ್ಲ ನೀವು ಅವಳ ಬಗ್ಗೆ ಸಪೋರ್ಟ್ ಮಾಡ್ಕೊಂಡು ಬರಕ್ಕೆ ಹೋಗ್ಬೇಡಿ. ಏನಕ್ಕಂದರೆ ನಾನಿರೋದೇ ಹೀಗೆ, ನಾನು ಕುಡಿಬೇಕು, ನಾನು ತಿನ್ನಬೇಕು, ನಾನು ಶೋಕಿ ಮಾಡ್ಕೊಂಡಿರಬೇಕು.
ಹಂಗನ ಮದುವೆ ಏನಕ್ಕೋ ಅದೇ ಆ ಹುಡುಗಿನ ಇಷ್ಟಪಟ್ಟು ಬೇರೆ ಕರ್ಕೊಂಡ್ ಬಂದಲ್ಲೋ ಮನೆಯಾಳ.
ಅವಳೇನು ಒಪ್ಕೊಳ್ದಂಗೆ ನಾನು ಬಂದಿಲ್ಲ ಅಮ್ಮ. ಅವಳು ಒಪ್ಕೊಂಡಿರೋದಕ್ಕೆ ನಾನು ಕರ್ಕೊಂಬಂದಿದ್ದು. ನಾನೇನು ಅವಳ ಗೋಳಿಂದ ಬಿದ್ದಿಲ್ಲ. ನಿಮ್ಮನ್ನು ನೋಡಿ ನಿಮ್ಮತ್ತೆ ನಿಮ್ಮಪ್ಪ ಎಲ್ಲ ಚೆನ್ನಾಗಿದ್ದಾರೆ ನಿಮ್ಮಮ್ಮ ಅಂತೇಳಿ ಅವಳೇ ಬಂದಿದ್ದು. ನಾನೇನು ಅವಳ ಹಿಂದೆ ಹೋಗೇ ಇಲ್ಲ. ಬೇಕಾದ್ರೆ ಹಿಂದೆ ನಿಂತಿದ್ದಾಳೆಲ್ಲ ಕೇಳಿ ಒಂದ್ಸಲ ಅವಳನ್ನೇ.
ನೀನ್ ಈ ಜನ್ಮದಲ್ಲಿ ಉದ್ಧಾರ ಆಗಲ್ಲ ಕಣೋ. ಆ ಹೆಣ್ಮಕ್ಳನ್ನ ಎಷ್ಟು ಒಯ್ಯ ಅನ್ನಿಸ್ತೀಯ ಅಷ್ಟೇ ಅನುಭವಿಸ್ತೀಯ ನೀನು.
ಸರಿ ಮತ್ತರ್ ನೀವೇನಾದರೂ ಅಂದ್ಕೊಳ್ಳಿ, ನಾನು ಹೋಗಿ ಮಲ್ಕೊತೀನಿ.
ಏನಮ್ಮ ರತ್ನ, ನೀನ್ ಅಳಕ್ ಹೋಗ್ಬೇಡಮ್ಮ. ನಿನ್ನ ಹತ್ರ ನಮ್ಮ ಕೈಯಾಗ ನೋಡಕ್ ಆಗಲ್ಲ. ನಿನ್ನ ಮನ್ಯಾಗ ಮುದ್ದು ಸೊಸೆ ಗೊತ್ತಾ ನೀನು? ನೀನ್ ಏನಕ್ಕೂ ತಲೆ ಕೆಡ್ಸ್ಕೊಂಬೇಡಮ್ಮ. ಅತ್ತೆ, ನನ್ನ ತಂಗಿ ಇವತ್ತೇ ಬಂದಿದ್ದಾಳೆ, ಇವತ್ತೇ ಕುಡ್ಕೊಂಡ್ ಬಂದಿದ್ದಾರೆ ಅತ್ತೆ. ನಿಮ್ಮ ಮಗ ಕುಡಿಬೇಡಿ ಅಂತ ಹೇಳ್ ಕಳ್ಸಿದ್ದೀನಿ, ಆದ್ರೂ ಕುಡ್ಕೊಂಡ್ ಬಂದಿದ್ದಾರೆ ಅತ್ತೆ. ಏನಮ್ಮ ರತ್ನ, ನಿನ್ ಕಷ್ಟ ನಂಗೆ ಅರ್ಥ ಆಗುತ್ತೆ ಕಣೆ, ಹೇಳಕ್ ಹೋಗ್ಬೇಡವೆ ಮನೆ ಒಳಗ. ಅತ್ತೆ, ನಾನು ಏನ್ ಅನ್ಯಾಯ ಮಾಡಿದ್ದೀನಿ ಅಂತ ಹೇಳಿ ಈ ತರ ಹೊಟ್ಟೆ ಉರ್ಸ್ಕೊಂತಾರೆ ಅತ್ತೆ ನನ್ನ ಇವರು. ಅವನಿಗೆ ಒಂದಿನ ಅರ್ಥ ಆಗೇ ಆಗುತ್ತಮ್ಮ, ಅಲ್ಲಿವರೆಗೂ ತಡ್ಕೊಳ್ಳೇಬೇಕು ಈ ನೋವು, ಈ ಸಂಕಟ ಎಲ್ಲ. ನಿನ್ನ ಹೆಣ್ಣು ಹುಡುಗರು ದೊಡ್ಡವಾಗೋವರೆಗೂ ಮಗ ಇದ್ದಾನೆ, ದೊಡ್ಡವನಾಗ್ತಾ ಆಗ್ತಾ ಅವರೇ ಬುದ್ಧಿ ಕಲಿಸ್ತಾರೆ, ಸರಿನಾ? ಅವ್ನು ನೋಡ್ಕೊಳ್ಳಲ್ಲ ಅಂತ ಯೋಚನೆ ಮಾಡ್ಬೇಡಮ್ಮ. ನಾನು ನಿಮ್ಮ ಮಾವ ಇದೀವಿ, ನೋಡ್ಕೊಂತೀವಿ. ನಿಮ್ಮ ನಿಮ್ ಬಾವ ಇದ್ದಾರಾ, ನಿನ್ನ ಅಕ್ಕ ಇದ್ದಾಳ, ಎಲ್ಲಾರು ನೋಡ್ಕೊಂತಾರಮ್ಮ ಮನೆಯಾಗ. ಹೌದತ್ತೆ, ನೀವೆಲ್ಲರೂ ಇರೋದ್ರಿಂದಾನೇ ನಾನು ಖುಷಿ ಖುಷಿಯಾಗಿರೋದು, ಯಾವುದು ತಲೆ ಕೆಡಿಸ್ಕೊಳ್ದಂಗೆ. ಅಯ್ಯೋ ನಡಿಯಮ್ಮ ರತ್ನ, ನಿನ್ ತಂಗಿ ಏನಕ್ಕೂ ಕಿರ್ಚ್ಕೊಂಡ್ಲು? ಅತ್ತೆ, ನನ್ನ ಕಣ್ಣಲ್ಲಿ ನೋಡ್ತಿರೋದು ನಿಜನಾ? ಅಕ್ಕ, ಅಕ್ಕ, ಪ್ಲೀಸ್ ಬೇಗ ಬಂದು ಎತ್ತು ಬಾರೆ. ಅಯ್ಯೋ ಗಿರಿ, ಗಿರಿ, ಬ- ಬ- ಬಂದೆ ಇರಮ್ಮ. ಅಕ್ಕ, ಅಕ್ಕ, ನೀನು ಬಂದಿಲ್ಲ ಅಂದ್ರೆ ನನ್ನ ಗತಿ ಏನೇ? ಗಿರಿ, ಅವ್ರಿಗೆ ತಲೆನೋವು ಅಂತಿದ್ರು ನಿದ್ಗಣ್ಣಲ್ಲಿ. ನಾನು ನಾನು ಅನ್ಕೊಂಡಿಲ್ಲ, ತಪ್ಕೊಂಡ್ಬಿಟ್ಟಿದ್ದಾರೆ. ತಪ್ಪು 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 ತಿಳ್ಕೊಂಬಿಡ್ವೆ. ಸರಿ ಬಿಡಕ್ಕಾಯ್ತು, ನಾನು ಹೋಗ್ತೀನಿ. ನೋಡಿದ್ರ ಅತ್ತೆ, ನಿಮ್ಮ ಮಗ ಎಂಥ ಕೆಲಸ ಮಾಡಿದ್ದಾನೆ? ಆ ಹುಡುಗಿ ಪಾಪ ಇವಾಗ ತಾನೇ ಇವತ್ತು ತಾನೇ ಬಂದೈತೆ. ಆ ಹುಡುಗಿ ಮೇಲೆ ಹೋಗಿ ಕೈ ಹಾಕಿ ಎಂಥ ಕೆಲಸ ಮಾಡಿದ್ದಾನೆ ನೋಡಿ ಅತ್ತೆ. ಹ್ಞೂ, ನಾನು ನೋಡಿದೆ ಅಮ್ಮ, ಈತ ಕುಡ್ಕೊಂಡು ಎಂಥ ಕೆಲಸ ಮಾಡಿದ್ದಾನೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಗಂಡ ನನ್ನ ತಂಗಿ ಮೇಲೆ ಕುಡ್ದು ಬಂದು ಹೆಂಗ್ ಮಲ್ಕೊಂಡಿದ್ರು ಅಂತೇಳಿ. ನೋಡ್ತಾ ಇರಿ, ಮುಂದಿನ ಭಾಗದಲ್ಲಿ ಏನು ಆಗ್ಬೋದು ಅಂತೇಳಿ ನೋಡ್ತಾ ಇರಿ. ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.